ಸ್ಮಶಾನದ ದಾರಿಗಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರ ಹೋರಾಟದ ಪರಿಣಾಮ ಸ್ಮಶಾನಕ್ಕೆ ಹೊಂದಿಕೊಂಡ ಜಮೀನುಗಳ ಮಾಲೀಕರು ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದ ಘಟನೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ನಡೆದಿದ್ದು, ಅಧಿಕಾರಿಗಳ ಜಾಣ್ಮೆಯ ನಡೆಯಿಂದ ಸುಖಾಂತ್ಯ ಕಂಡಿದೆ.
ಈಗ ಅಲ್ಲಿ ದಾರಿ ಇತ್ತು, ಅದಕ್ಕೆ ರೆಫರೆನ್ಸ್ ತಗೊಂಡು ಮಾಡ್ಕೊಡ್ತೀನಿ. ಈ ಕಡೆ ಬಾರ್ಡರ್ ಫಿಕ್ಸ್ ಮಾಡ್ಬೇಕು ಅಂದ್ರೆ ಆ ಕಡೆ ಟಿಪ್ಪಣಿ ಬೇಕಾಗತ್ತಲ್ಲ.
ಗೊತ್ತಾಯ್ತು, ಕರೆಕ್ಟಾಗಿ ಮಾಡ್ಕೊಂಬಂದೆ.
ಹಾ, ತಂದು ಮಾಡ್ಕೊಡೋಣ. ಇನ್ನೊಂದ್ ದಿವಸ ಈ ಕಡೆ ಬಂದಾಗ ಹೇಳಿದ್ರೆ ನಾವು ಹೇಳ್ತೀವಿ, ಇದೊಂದು ಪಕ್ಕ ಮಾಡ್ಕೊಡೋಣ ಅವ್ರಿಗೆ.
ಹೋಗ್ಲಿ, ಅಲ್ಲೇ ಬಿಡಿ ಸಾ, ಅಲ್ಲೇ ಮಾಡ್ಕೊಳ್ರಿ ಸರ್ ದಾರಿ, ಅಲ್ಲೇ ಮಾಡ್ಕೊಳ್ರಿ.
ಸರಿ ಹಂಗಾದ್ರೆ.
ಸರಿ ಬಿಡ್ರಿ.
ತಾಲೂಕಿನ ಕೋಳಾಲ ಹೋಬಳಿ ವಜ್ಜನಕುರ್ಕೆ ಗ್ರಾಮ ಪಂಚಾಯಿತಿಗೆ ಸೇರಿದ ಮಾರಗೊಂಡನ ಗುಣಿ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರಲ್ಲಿರುವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಾರ್ವಜನಿಕ ಸ್ಮಶಾನಕ್ಕೆ ರಸ್ತೆ ವಿಚಾರ ಸಂಬಂಧಿಸಿದಂತೆ ಗ್ರಾಮಸ್ಥರಲ್ಲಿ ತೀವ್ರ ಗೊಂದಲಕ್ಕೆ ಕಾರಣವಾಗಿತ್ತು.
ಅವ್ರು ಹೇಳಿದ್ರು ಇವಾಗ ಏನ್
ಸ್ಮಶಾನಕ್ಕೆ ಇರುವ ನಕಾಶೆಯಂತೆ ರಸ್ತೆಯನ್ನು ಗುರುತಿಸಿಕೊಡಬೇಕು ಹಾಗೂ ಕೃಷಿ ಕೆಲಸಕ್ಕೆ ದಾರಿ ತೆರೆಯಬೇಕು ಎಂಬ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ್ದ ಕೊರಟಗೆರೆ ತಾಲೂಕು ಭೂಮಾಪಕರು ಈಗಾಗಲೇ ಸರ್ವೆ ಕಾರ್ಯ ನಡೆಸಿ ಒತ್ತುವರಿದಾರರ ವಿವರಗಳೊಂದಿಗೆ ಸರ್ವೆ ನಕ್ಷೆ ಮತ್ತು ತಾಂತ್ರಿಕ ವರದಿ ಸಲ್ಲಿಸಿದ್ದರು.
ಈ ಹಿನ್ನೆಲೆಯಲ್ಲಿ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಉಪ ತಹಶೀಲ್ದಾರ್ ನೇತೃತ್ವದಲ್ಲಿ ಕೋಳಾಲ ಹೋಬಳಿ ರಾಜಸ್ವ ನಿರೀಕ್ಷಕರು, ತಾಲೂಕು ಸರ್ವೇಯರ್, ಗ್ರಾಮ ಆಡಳಿತ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಜಂಟಿಯಾಗಿ ಸ್ಥಳ ಪರಿಶೀಲನೆಗೆ ತೆರಳಿದ್ದರು. ಈ ಸಂದರ್ಭದಲ್ಲಿ ಸರ್ವೆ ಕಾರ್ಯಕ್ಕೆ ಕೆಲವು ಜಮೀನುಗಳ ಮಾಲೀಕರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಸರ್ವೆ ಕಾರ್ಯ ಮಾಡಲು ಬಿಡದೆ ಸ್ಥಳದಲ್ಲಿದ್ದ ಅಧಿಕಾರಿಗಳೊಂದಿಗೆ ವಾಗ್ವಾದ ನಡೆಸಿದರು. ಇದರಿಂದ ಸ್ಥಳದಲ್ಲಿ ಕೆಲ ಕಾಲ ಉದ್ವಿಗ್ನತೆ ಮೂಡಿತ್ತು. ಪರಿಸ್ಥಿತಿ ಕೈಮೀರುವ ಹಂತಕ್ಕೆ ತಲುಪುತ್ತಿದ್ದಂತೆ ಕೋಳಾಲ ಪೊಲೀಸ್ ಠಾಣೆಯಿಂದ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದರು. ಇಷ್ಟಾದರೂ ಸರ್ವೆ ಕಾರ್ಯ ವಿರೋಧಿಸಿದ್ದ ಜಮೀನುಗಳ ಮಾಲೀಕರು ಅತಿರೇಕದ ವರ್ತನೆ ತೋರಿದ್ದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಕೆಲ ಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು.
ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರೆ ಕೆ- ಅದು ಕ- ಶಿಕ್ಷೆನೇ ಬೇರೆ ಆಗ್ತದೆ. ಬೇಡ, ನಾನು ಅದಕ್ಕೆ ತಿಳುವಳಿಕೆ ಹೇಳ್ತೀನಿ, ಕಾನೂನಾತ್ಮಕ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಮಧುಚಂದ್ರ, ಪೊಲೀಸ್ ಅಧಿಕಾರಿ ಯೋಗೀಶ್ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾಗಪುಷ್ಪ ಅವರ ಸಮಯೋಚಿತ ಮಧ್ಯಸ್ಥಿಕೆಯಿಂದ ಕೈಮೀರಬಹುದಾಗಿದ್ದ ಪರಿಸ್ಥಿತಿ ಶಾಂತವಾಯಿತು.
ಏನು ಈಗ ಗುರುತಿಸ್ತಾರೆ ಕಣಯ್ಯ, ಹಾ, ಗುರುತಿಸ್ತಾರೆ. ಅವತ್ತೇ ಸಹ ಹಿಂಗೆ ರೋಡ್ ಮಾಡಕ್ ಬಂದು ರಾ.
ಕಾನೂನುಬದ್ಧವಾಗಿ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಸಾರ್ವಜನಿಕ ಸ್ಮಶಾನಕ್ಕೆ ದಾರಿಗೆ ಅನುಕೂಲವಾಗುವಂತೆ, ಜೊತೆಗೆ ಸ್ಮಶಾನದ ಪಕ್ಕದ ಜಮೀನುಗಳ ಮಾಲೀಕರಿಗೂ ಅನ್ಯಾಯವಾಗದಂತೆ ನಕಾಶೆಯ ಪ್ರಕಾರ ರಸ್ತೆ ಬಿಡಿಸುವಲ್ಲಿ ಯಶಸ್ವಿಯಾದರು. ಸರ್ಕಾರಿ ನಕಾಶೆ ಪ್ರಕಾರವೇ ಸಾರ್ವಜನಿಕ ಸ್ಮಶಾನದ ರಸ್ತೆಗೆ ಅನುವು ಮಾಡಿಕೊಡಬೇಕೆಂದು ಆಗ್ರಹಿಸಿ ವಜ್ಜನಕುರ್ಕೆ ಪಂಚಾಯಿತಿಯ ಸದಸ್ಯ ಸಂಜು ಮತ್ತು ಮಾರಗೊಂಡನಗುಡಿ ಗ್ರಾಮಸ್ಥರು ನಡೆಸಿದ ಹೋರಾಟ ಕೊನೆಗೂ ಯಶಸ್ವಿಯಾಗಿದ್ದು ಫಲ ಕಂಡಿದೆ.
ನಮ್ಮೂರಲ್ಲಿ, ನಮ್ಮ ಗ್ರಾಮದಲ್ಲಿ ಎಸ್ ಸಿ ಅವ್ರಿಗೆ ಲ್ಯಾಂಡ್ ಇರಲ್ಲ, ಮಣ್ಣು ಮಾಡೋಕೆ ಲ್ಯಾಂಡ್ ಇರಲ್ಲ. ಸ್ಮಶಾನ ಆಗೈತಲ್ಲ, ಇಂಪ್ರೂವ್ಮೆಂಟ್ ಆಗೈತಲ್ಲ ಅಂತೇಳಿ ಅವರು ಇಲ್ಲಿಗೆ ಒಂದು ಎರಡು ಮೂರು ಹೆಣ ಡಪನ್ ಆಗ್ತವೆ ಈ ಜಾಗದಲ್ಲಿ. ಮೂರನೇ ಹೆಣ ತರಬೇಕಾದ್ರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗ್ತದೆ. ಅವಾಗ ಮಳೆ, ನೈಟ್ ಎಂಟು ಗಂಟೆ ಆಗಿರುತ್ತೆ, ರೋಡ್ ಇರಲ್ಲ, ರೋಡಿನ ಸಮಸ್ಯೆ ಇಲ್ಲ. ಅವಾಗ ಇಲ್ಲಿ ನಕಾಸೆ ರೋಡ್ ಇಲ್ಲದ ಕಾರಣ ನಾವು ಬೇರೆ ಜ ಯಾರ್ಯಾರ ಜಾಗ ಹೋಗೈತೆ ಏನೇನು ಅಂತ ಅವ್ರನ್ನ ನಾವು ಕೇಳೋದ್ಕಿಂತ ಹೆಚ್ಚಾಗಿ ಸರ್ಕಾರದಿಂದ ನಕ್ಷೆ ಒಳಗೆ ತೆಗ್ಸಿ ನಕಾಸೆ ರೋಡ್ ಇದ್ದರೆ ಒತ್ತುವರಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗೆ ನಾವು ಅರ್ಜಿ ಹಾಕ್ತೀವಿ.
ನಿನಗೇನು ಅಧಿಕಾರ ಇಲ್ಲ, ಬೇಡ ಅಂತ ಹೇಳಕ್ಕೆ ಅರ್ಥ ಆಯ್ತಲ್ಲನಪ್ಪ? ಮಾಡಿ ಮಾಡಿ ಮಾಡಿ.
ನಿಮ್ಮ ಆದ್ಯತೆಯ ಸುದ್ದಿಗಳಿಗಾಗಿ ವೀಕ್ಷಿಸಿ News Today kannada digital ಸುದ್ದಿವಾಹಿನಿ.
ನೀನ್ ಅಳ್ಸಲ್ಲ ಯಾಕೆ? ನಿನ್ಗೇನು ಅಧಿಕಾರ ಇಲ್ಲಪ್ಪ. ಸರ್ಕಾರಿ ಅಧಿಕಾರಿಗಳು ಇವ್ರು ಬಂದಿ, ತಹಸೀಲ್ದಾರ್ ಬಂದಿರೋ.